ನೆಕ್ಸ್ಟ್ ಈಗ ನಾವು ಬ್ರಿಡ್ಜ ಮಾಡ್ತೇವೆ.
ವಿಧಾನಸೌಧಕ್ಕೆ
Next we got a proposal plan ಮಾಡಿದ್ದೇವೆ. Kotepura to Talapady water front we are both. One is river front, one is sea front. River front we have started the work.
Ullal
ಎಲ್ಲಿಂದ ಎಲ್ಲಿಗೆ?
ಅದು my plan is Kallapu to Sajpa connection.
ನದಿ ಪಕ್ಕದ
ಮತ್ತೆ ಸೀ ಫ್ರಂಟ್
ಅದು ಸಚ್ಪ ಈಗಾಗಲೇ ಸುಮಾರು 18 ಕ್ರೋರ್ಸ್ ಕೆಲಸ ಆಗ್ತಾ ಇದೆ.
ಎಲ್ಲಿ ಅದು?
ಅದು ನಮ್ಮ ಹರೇಕಳದಿಂದ ಕಲ್ಲಪ್ಪ ಕಡೆಗೆ, ಇನ್ನೊಂದು ಹರೇಕಳದಿಂದ ಪಾವೂರು ಕಡೆಗೆ, ಸಚ್ಪ ಕಡೆಗೆ, ಎರಡು ಕಡೆಯಿಂದಲೂ ಕೆಲಸ ಪ್ರಾರಂಭ ಆಗಿದೆ.
ಸ್ಟೋರ್ ಮೇಲೆ
It is a long term work. ಇವತ್ತು ಸ್ಟಾರ್ಟ್, ಇವತ್ತಲ್ಲ ನಾಳೆ ಹಾಗೇ ಆಗ್ತದೆ. ಸೊ 5 ಇಯರ್ಸ್ ಆಗುವಾಗ it will reach one end. ಮತ್ತು 10 ವರ್ಷ ಆಗುವಾಗ ಅದು ಕಂಪ್ಲೀಟ್ ಆಗ್ಬೋದು. It's not ಇವತ್ತಿಂದ ನಾಳೆ ಆಗುವಂಥ ಕೆಲಸಗಳಲ್ಲ. ಮತ್ತು ಇವತ್ತು ಪ್ರಾರಂಭ ಆಗಿದೆ, today or tomorrow that will finish. Sea front ನಮ್ಮದು ಪ್ಲ್ಯಾನ್ ಆಗಿದೆ, but it's not, it's just on pipeline, ನಾವು ಸ್ಟಾರ್ಟಿಂಗ್ ಸ್ಟೇಜ್ ಓನ್ಲಿ. ಅದು ನಮ್ಮ ಕೋಟೆಪುರದಿಂದ ನೇರವಾಗಿ ತಲಪಾಡಿಗೆ ಸಮುದ್ರ ಬದಿಯಲ್ಲೇ ಮರೈನ್ ಡ್ರೈವ್ ಥರ ಒಂದು ರಸ್ತೆ ಮಾಡೋದು, that is a plan. ಮತ್ತು ಅದು ಈಡೇರೋದು ಬಹುಶಃ ದೇವರಿಚ್ಛೆ. ಮುಂದಿನ ದಿನಗಳಲ್ಲಿ ಅಂತ ಒಂದು ಅವಕಾಶ ಸಿಕ್ಕಿದರೆ
ಅಲ್ಲ, ಯಾವ ಇದರ ಹಂತದಲ್ಲಿ ಉಂಟು? ಅಂದ್ರೆ ಜಸ್ಟ್ ಪ್ಲಾನ್ ಅಲ್ಲಿ ಉಂಟಾ ಅಥವಾ
ಅಷ್ಟೇ. It's only a plan, it's is just ನಾವು ಪ್ಲ್ಯಾನ್ ಮಾಡಿ ಎಷ್ಟು ಸಾವಿರ ಕೋಟಿ, 30,000 ಕ್ರೋರ್ಸ್ ಬೇಕು, 1,000 ಕೋಟಿ ಬೇಕಾದ್ದು, more than 7,000 crores.
1,000 ಕೋಟಿ.
ಈಗ ಇದು ರಿವರ್ ಇದ್ರದ್ದು
River bay about 160 to 180 crores, ಅಂದರೆ 20 ಕ್ರೋರ್ಸಲ್ಲಿ ಕೆಲಸ ಆಗ್ತಾ ಇದೆ. ಅದ್ರಲ್ಲಿ ನಮ್ಗೆ ಏನು ಬೆನಿಫಿಟ್ ಇದೆ? ಈಗ ತುಂಬೆಯಲ್ಲಿ ನಮಗೆ ಡ್ಯಾಮ್ ಮಾಡಿದ್ದೇವೆ ನಾವು ಕಾರ್ಪೊರೇಷನ್ ಇದು, ಅದು ನಮಗೆ ಈಗ ನಮಗೆ ಸಾಕಾಗುದು. ಯಾಕೆ ನಾವು ನೀರು ನಿಲ್ಲಿಸೋದು 2 ಇಂಚು ಕಡಿಮೆ, ಯಾಕೆ ಅಲ್ಲಿ ಮುಳುಗಡೆ ಆಗ್ತದೆ. ಅಲ್ಲಿ ರೈತರು ತುಂಬೆಯಿಂದ ಸಚ್ಪ ತನಕ ನಮ್ಗೆ ಮುಳುಗಡೆ ಆಗ್ತದೆ, ನಮಗೆ ಕಾಂಪನ್ಸೇಷನ್ ಕೊಡಿ ಅಂತ ಕೇಳಿದ್ದಾರೆ ಭಾಳ ಸಮಯದಿಂದ. ಈ ಕಾಂಪನ್ಸೇಷನ್ ಕೊಟ್ಟು 160 to 180 crores. ನೀವು ಅಲ್ಲಿಗೆ ನೀವು 180 ಕ್ರೋರ್ಸ್ ಬಡೋದಲು ನೀವು ತುಂಬೆಯಿಂದ, ನೀವು ನಮ್ಮ ತುಂಬೆಯಿಂದ ನೀವು ಸಚ್ಪ ತನಕ 60 ಕೋಟಿ ಕೊಟ್ಟರೆ ನಮಗೆ ಸೈಡ್ ರೋಡೇ ಮಾಡಿ ಬಿಡ್ಬೋದು. ಆಗ ಲ್ಯಾಂಡ್ ಕೂಡ ಪ್ರೊಟೆಕ್ಷನ್ ಆಗ್ತದೆ, ಇಲ್ಲ ಪಬ್ಲಿಕ್ ರೋಡ್ ಕೂಡ ಆಗ್ತದೆ. So this way asked the finance.
ಏನು ಬಂದಿದೆ ಅಲ್ಲಿ?